ಭರ್ಜರಿಯಾಗಿ ನಡೆದ ಬಂಜಾರ ಸಮಾವೇಶಕ್ಕೆ ಬಿಗ್ ಬಾಸ್ ಹನುಮಂತನ ಸಾಥ್. ಹನುಮನ ನೋಡಲು ಮುಗಿಬಿದ್ದ ಯುವಜನತೆ. ಅಫಜಲ್ಪುರ ಪಟ್ಟಣದ ಶ್ರೀಗುರು ಮಳೇಂದ್ರ ಶಿವಾಚಾರ್ಯ ಕಲ್ಯಾಣ ಮಂಟಪದಲ್ಲಿ ಬಂಜಾರ ಸಮಾವೇಶ ಭರ್ಜರಿಯಾಗಿ ನಡೆಯಿತು. ಮಳೇಂದ್ರ ಶಿವಾಚಾರ್ಯರ ಮಠದಿಂದ ಕಲ್ಯಾಣ ಮಂಟಪದವರೆಗೆ ನಡೆದ ಭವ್ಯ ಮೆರವಣಿಗೆಯಲ್ಲಿ ಬಂಜಾರ ಸಮುದಾಯದ ನೃತ್ಯ ನೋಡುಗರ ಕಣ್ಮನ ಸೆಳೆಯಿತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಮಾಜಿ ಸಚಿವ ಮಾಲಿಕಯ್ಯ ಗುತ್ತೇದಾರ್, ಸಂತ ಸೇವಾಲಾಲ್ ಮಹಾರಾಜರು ಸಮ ಸಮಾಜಕ್ಕಾಗಿ ಸರ್ವಧರ್ಮೀಯರು ಸಹೋದರ ಭಾವದಿಂದ ಇರಲು ಸಲಹೆ ನೀಡಿದವರು. ಅದಲ್ಲದೆ ಕಾಯಕದಿಂದ ಜೀವನ ಮುಕ್ತಿ ಆಗಲಿದೆ ಎಂದು ಹೇಳಿದರು. ಬಂಜಾರ ಸಮುದಾಯ ಶೈಕ್ಷಣಿಕವಾಗಿ ಮುಂದೆ ಬರಬೇಕು. ಸಂತ ಸೇವಾಲಾಲರ ಜೀವನ ನಮ್ಮೆಲ್ಲರಿಗೂ ಆದರ್ಶವಾಗಬೇಕು ಎಂದು ಹೇಳಿದರು. ನಾಡಿನ ಹೆಸರಾಂತ ಕಲಾವಿದರು ಕಾರ್ಯಕ್ರಮಕ್ಕೆ ಬಂದು ಮೆರುಗು ಹೆಚ್ಚಿಸಿದ್ದಾರೆ. ನಾವು ಕೂಡ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಬೇಕೆಂದು ಹೇಳಿದರು. ಸಮಾಜದ ವೇದಿಕೆಯಲ್ಲಿ ಒಬ್ಬರನ್ನು ಹೊಗಳಿ ಇನ್ನೊಬ್ಬರನ್ನ ತೆಗಳುವ ಕೆಲಸವಾಗಬಾರದು. ಇದು ಬಂಜಾರ ಸಮಾವೇಶವಾಗಿದೆ, ಇದು ರಾಜಕೀಯ ವೇದಿಕೆಯಲ್ಲ ಎಂದು ನಿತಿನ್ ಗುತ್ತೇದಾರ್ ಬೆಂಬಲಿಗರಿಗೆ ನೇರವಾಗಿಯೇ ತಿವಿದರು. ಸಮಾಜ ಸಮಾರಂಭದಲ್ಲಿ ಎಲ್ಲರನ್ನ ಗೌರವಿಸಬೇಕೆಂದು ಹೇಳಿದರು. ನಂತರ ಮಾತನಾಡಿದ ಯುವ ಸಾರಥಿ ನಿತಿನ್ ಗುತ್ತೇದಾರ್, ಬಂಜಾರ ಸಮಾಜದ ನಮ್ಮ ಕಲಬುರಗಿ ಜಿಲ್ಲೆ ಮಾಜಿ ಸಂಸದರಾದ ಉಮೇಶ್ ಜಾಧವ್ ಅವರು ಸಂತ ಸೇವಾಲಾಲ ಮಹಾರಾಜರ ಪುಣ್ಯಕ್ಷೇತ್ರ ಅಭಿವೃದ್ಧಿಗಾಗಿ ಐದು ನೂರು ಕೋಟಿ ರೂಪಾಯಿ ಅನುದಾನ ಕೇಂದ್ರ ಸರ್ಕಾರದಿಂದ ತಂದು ಅಭಿವೃದ್ಧಿ ಮಾಡಿದ್ದಾರೆ. ಅದಲ್ಲದೆ ನಾನು ನಿಮ್ಮ ಸಮಾಜದ ಏಳಿಗೆಗಾಗಿ ಯಾವತ್ತೂ ನಿಮ್ಮ ಜೊತೆಗೆ ಇರುತ್ತೇನೆ ಎಂದು ಹೇಳಿದರು.
ಬಂಜಾರ ಸಮಾಜದ ನಮ್ಮ ತಾಲೂಕಿನ ಯುವಕರು ಉನ್ನತ ಮಟ್ಟದ ಸಾಧನೆ ಮಾಡಿ ರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡಬೇಕು. ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲವಿರುತ್ತದೆ ಎಂದು ಹೇಳಿದರು. ಇಂದಿನ ಭವ್ಯ ಮೆರವಣಿಗೆ ಬಂಜಾರ ಸಮಾಜದ ಒಗ್ಗಟ್ಟನ್ನ ತೋರಿಸುತ್ತದೆ ಎಂದು ಹೇಳಿದರು. ನಂತರ ಮಾತನಾಡಿದ ಮಾಜಿ ಸಂಸದ ಉಮೇಶ್ ಜಾಧವ್, ನಮ್ಮ ಸಮಾಜ ಶ್ರಮಿಕ ವರ್ಗದ ಜನಾಂಗ. ನಾವು ಯಾರ ಉಸಾಬರಿಗೂ ಹೋಗೋದಿಲ್ಲ. ಆದರೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಇನ್ನು ಮುಂದೆ ಬರಬೇಕು. ಅದಲ್ಲದೆ ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು. ವಿಶ್ವಾಸಕ್ಕೆ ಇನ್ನೊಂದು ಹೆಸರೇ ಬಂಜಾರ ಸಮುದಾಯ. ನಾವು ನಂಬಿದವರಿಗೆ ಜೀವ ನೀಡಲು ಸಿದ್ಧರಿದ್ದೇವೆ ಎಂದು ಹೇಳಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಬಿಗ್ ಬಾಸ್ ವಿಜೇತ ಹಾಗೂ ಗಾಯಕ ಹನುಮಂತ ಲಮಾಣಿ ಮಾತನಾಡಿ, ಭಾರತೀಯ ಮೂಲ ಸಂಸ್ಕೃತಿಯ ಬೀಡು ನಮ್ಮ ಬಂಜಾರ ಸಮಾಜದಲ್ಲಿದೆ. ನಾವು ಎಷ್ಟೇ ದೊಡ್ಡ ಸ್ಥಾನಕ್ಕೇರಿದರೂ ನಮ್ಮ ಸಮಾಜದ ಸಂಸ್ಕೃತಿ ಬಿಡುವುದಿಲ್ಲ. ಸಂತ ಸೇವಾಲಾಲ್ ಮಹಾರಾಜರ ಜೀವನ ನಮ್ಮೆಲ್ಲರಿಗೂ ಆದರ್ಶವಾಗಿದೆ ಎಂದರು. ನಂತರ ಹಲವಾರು ಹಾಡುಗಳನ್ನು ಹಾಡಿ ನೆರೆದಂತ ಜನರಿಗೆ ಮನರಂಜನೆ ನೀಡಿದರು. ಹನುಮಂತನೊಂದಿಗೆ ಸೆಲ್ಫಿ ತೆಗೆದುಕೊಳ್ಳಲು ಯುವಕರು ಮುಗಿಬಿದ್ದರು. ನಂತರ ಚಲನಚಿತ್ರ ನಟಿ ಕಲ್ಪನಾ ಪವಾರ್ ಬಂಜಾರ ನೃತ್ಯ ಪ್ರದರ್ಶನ ಮಾಡಿ ಎಲ್ಲರ ಗಮನ ಸೆಳೆದರು. ಅದ್ದೂರಿ ಸಮಾವೇಶವು ಬಂಜಾರ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಅಪ್ಪು ರಾಠೋಡ್ ಅವರ ನೇತೃತ್ವದಲ್ಲಿ ನೆರವೇರಿತು. ಇದೇ ಸಂದರ್ಭದಲ್ಲಿ ಮನೋಹರ್ ರಾಠೋಡ್, ನಾಥೂರಾಮ್ ರಾಠೋಡ್, ಖೇಮ್ ಸಿಂಗ್ ರಾಠೋಡ್, ಆನಂದ್ ರಾಠೋಡ್, ಮುಖಂಡರಾದ ಅರುಣ್ ಕುಮಾರ್ ಪಾಟೀಲ್, ಮತೀನ್ ಪಟೇಲ್, ಪಪ್ಪು ಪಟೇಲ್, ವಿನೋದ್ ರಾಠೋಡ್, ಕಬೀರ್ದಾಸ್ ರಾಠೋಡ್, ಗುಲಾಬ್ ಸಿಂಗ್ ರಾಠೋಡ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕಾಶಿಯಾತ್ರೆಯ ಚೆನ್ನಾಗಿ ಮಾಡು, ಕಾಶಿಯಾತ್ರೆಯ ಚೆನ್ನಾಗಿ ಮಾಡು, ಹಸಿವು ಬಂದವರಿಗೆ ಅನ್ನವ ನೀಡು, ದಾನ ಧರ್ಮವ ನಿತ್ಯದಿ ಮಾಡಣ್ಣ. ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಸ್ವರ್ಗವ ಸುಟ್ಟು ಬೂದಿಯ ಮಾಡು, ಸ್ವರ್ಗವ ಸುಟ್ಟು ಬೂದಿಯ ಮಾಡೋ, ಗರ್ವ ಎಂಬುವ ಹರಣವ ಮಾಡೋ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. Thank you.